ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನಾ, ಎನಗೆ ನೀ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನಾ. ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನಾ.
ಮಧುಶ್ರೀ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಕಟಕಟಯ್ಯನ ಸಾಕ್ಷಿ ಬಗ್ಗೆ ಹೇಳ್ತಾ ಒಂದು ಕುತೂಹಲಕಾರಿ ಘಟ್ಟದಲ್ಲಿ ನಿಲ್ಲಿಸ್ಬಿಟ್ರಿ. ನೀವು ಒಬ್ಬರು ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ತಾ ಇದ್ದಿದ್ದು, ನಿಮ್ಮ ಹಿಂದೆ ಬಸವನ ಹಿಂದೆ ಬಾಲ ಅಂತ ಅದೆಷ್ಟು ಜನ ಬರ್ತಾಯಿದ್ರು, ಅವರೆಲ್ಲ ಇವತ್ತು ಚಿತ್ರರಂಗದಲ್ಲಿ ಯಾವ ಮಟ್ಟದಲ್ಲಿ ಇದ್ದಾರೆ ಅಂತ ಅದ್ರ ಬಗ್ಗೆ ಹೇಳಿ.
ನನ್ನ ಬಸವನ ಹಿಂದೆ ಬಾಲದಲ್ಲಿ ಬಂದಂಥದ್ರಲ್ಲಿ ಭಾಳ ಪ್ರಮುಖರು ಅಂತ ಅನ್ನಿಸ್ತಕ್ಕಂಥವ್ರು ನನ್ನ ಫ್ರೆಂಡು ವಿದೂಷಿ ಹೆಚ್ ಎಂ ಸ್ಮಿತಾ ಅಂತ ಅಂದ್ಬಿಟ್ಟು, ಭಾಳ ದೊಡ್ಡ ವೈಲನಿಸ್ಟ್, ಚಿತ್ರರಂಗದಲ್ಲ ವೈಲಿನಿಸ್ಟ್ ಇವತ್ತಿನ ದಿವಸ.
ಹ್ಞೂ ಹ್ಞೂ ಹಾಂ ಹಾಂ
ಅರುಣಾ ಸಾಯಿರಾಮ್ ಅವ್ರ ಜೊತೆ, ಆಮೇಲೆ ಅಭಿಷೇಕ್ ರಘುರಾಮ, ವಿದ್ವಾನ್ ಸಾಕೇತ್ ರಾಮನು ಇಂಥವ್ರ ಜೊತೆ ರಾಷ್ಟ್ರದಾದ್ಯಂತ ಭಾಳ ದೊಡ್ಡ ಮಟ್ಟದ ಆರ್ಟಿಸ್ಟ್ಗಳ ಜೊತೆ ಪಕ್ಕವಾದ್ಯ ಸಹಕಾರ, ವೈಲಿನ್ ಸಹಕಾರವನ್ನು ನೀಡ್ತಾ ಇವತ್ತಿನ ದಿವಸ ಭಾಳ ಬ್ಯುಸಿ ಆಗಿರ್ತಕ್ಕಂತಹ ಅತ್ಯುತ್ತಮವಾದಂತಹ ಕಲಾವಿದೆ.
ಹ್ಞೂ
ಪರೂರು ವಂಶಸ್ಥರು ಅಂತಂದ್ಬಿಟ್ಟು ಮೈಸೂರಿನಲ್ಲಿ ಮಹಾನ್ ಸಂಗೀತ ವಂಶಸ್ಥರು, ಅವ್ರ ತಾತ ಮುತ್ತಾತಂದರು ಆ ವಂಶಕ್ಕೆ ಸೇರಿದಂತಹ ನೇರ ಕೂಡಿ ನನ್ನ ಜೊತೆ ಬಸವನಿಂದೆ ಬಾಲ್ನಾಗ್ ಬರ್ತಿದ್ದವರು.
ಹ್ಞೂ ಹ್ಞೂ
ಆಮೇಲೆ ಒಂದ್ ದಿವಸ ಪಾರ್ವತಿ ಲೋಕೇಶ್ ಅವರು, ಅವ್ರು ನನ್ನ ಸೊಸೆನ ಕರೆಸ್ತೀನಿ, ಆದಿ ಲೋಕೇಶ್ ಹೆಂಡತಿ ಸೊಸೆನ ಕರೆಸ್ತೀನಿ, ಇವತ್ತು ಚೆನ್ನಾಗಿ ಮಾಡ್ಬೇಕು ನೋಡಮ್ಮ ಅಂತಂದ್ಬಿಟ್ಟು ಕೂರ್ಸೋರು.
ಹ್ಞೂ
ಕರೆಸ್ಬಿಟ್ಟು ಚೇರ್ ಹಾಕ್ಬಿಟ್ಟು ನಾನು ಏನೋ ತಡಬಡಿಸ್ತಾ ತಡಬಡಾಯಿಸ್ತಾ ಇದ್ದೆ, ಏನು ಮಾಡ್ತಿದ್ದೆ ಅಂತ ನನಗೆ ನೆನಪಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ಒಂದು ದಿವಸ ಇವರೆಲ್ಲ ಹಿಂದ್ಗಡೆ ಮಾತಾಡೋದ್ರಲ್ಲಿ ಕೇಳಿಸ್ತು. ಇನ್ನೊಂದು ದಿವಸ ಸ್ಮಿತಾ ಅವ್ರ ಅಕ್ಕ ಹೆಚ್ ಎಂ ಸಿಂಧು ಅಂತ ಅಂದ್ಬಿಟ್ಟು, ಸುಚೇತನ್ ರಂಗಸ್ವಾಮಿ ಅಂತ ನೀವು ಕೇಳಿರ್ಬೋದು, ಜಿ ಸರಿಗಮಪ್ಪ ಅಲ್ಲಿ ಅದರಲ್ಲಿ ಮೆಂಟರ್ ಆಗಿ ಬರ್ತಾರೆ ನೋಡಿ, ಸುಚೇತನ್ ಅಂತ ಅಂದ್ಬಿಟ್ಟು ಸಿಂಗರು, ಅವ್ರ ಧರ್ಮಪತ್ನಿ ಸ್ಮಿತಾ.
ಹ್ಞೂ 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 ಹ್ಞೂ
ಅವರು ಹೈಸ್ಕೂಲ್ನಲ್ಲಿ ಇದ್ರು, ನಾವು ಮಿಡಲ್ ಸ್ಕೂಲಲ್ಲಿ ಓದ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಹೈಸ್ಕೂಲಿಂದ ಅವರೆಲ್ಲ ಬಂದ್ಬಿಟ್ಟು ನನ್ನ ಹಿಂದೆ ಮಾತಾಡೋರು, ಏನು ಟ್ಯಾಲೆಂಟ್ ಅಲ್ವಾ ಮಧು, ಏನು ಮ್ಯಾಮ್ ಮ್ಯಾಮ್ ಅಲ್ಲ ಮಿಸ್ಸು, ಇನ್ನ ಮಿಸ್ ಎಷ್ಟು ಟ್ಯಾಲೆಂಟ್ ಅಲ್ವಾ ಈ ಹುಡುಗಿಗೆ ಅಂತ ಅಂದ್ಬಿಟ್ಟು ಸ್ವತಃ ಆಕೆನೇ ಮಹಾನ್ ವೈಲಿನ್ ವಿದುಷಿ, ಅವ್ರ ಬಾಯಲ್ಲಿ ಹೊಗಳಿಸ್ಕೊಳ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ನನಗೇನು ಅನ್ನಿಸ್ತಿರ್ಲಿಲ್ಲ ಅವಾಗ, ಏನು ಮಾಡ್ತಾ ಇದ್ದೀನಿ ನಾನು ನನಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ನೋಡೋರಿಗೆ ಏನಾದರೂ ಅನ್ಸಿರ್ಬಹುದೇನೋ.
ಹ್ಞೂ
ಭಾಳ ದೊಡ್ಡ ಇನ್ನೊಂದು ಕಾಂಪ್ಲಿಮೆಂಟ್ ಅಂತಂದರೆ ಆ ಟೈಮಲ್ಲಿ ಬಂದಿದ್ದು, ಫಸ್ಟ್ ಫಸ್ಟ್ಗೆಲ್ಲ ಮಾತಾಡ್ಕೊಳ್ಳೋರು ಮೇಡಮ್ ಅವರು, ಏ ನವೀನನ್ಗೆ ಲೆಕ್ಕ ಹಾಕಿದ್ರೆ ಏನು ಉಪಯೋಗ ಇಲ್ಲ, ಇನ್ನು ನವೀನನ್ ಮಟ್ಟಕ್ಕೆ ಇಷ್ಟು ಬ್ಯಾಚಲ್ಲಿ ನೋಡಿದ್ವಲ್ಲ ಯಾರೂ ಬರಲಿಲ್ಲ ಅಂತಂದ್ಬಿಟ್ಟು. ನವೀನ ಅಂತಂದರೆ ಇವತ್ತಿನ ದಿವಸ ಏನು ನಮ್ಮ ಪ್ರಪಂಚದಾದ್ಯಂತ ರಾಕಿ ಬಾಯ್ ಅಂತ ಪ್ರಖ್ಯಾತಗೊಂಡಿರ್ತಕ್ಕಂಥವ್ರು ನಮ್ಮ Yash, ರಾಕಿಂಗ್ ಸ್ಟಾರ್ Yash ಅವರು, ಅವರೇ ನವೀನ್ ಅನ್ನೋರು. ನನ್ನ ಸೀನಿಯರ್ ಆಗಿದ್ದರು ಕ ಸ್ಕೂಲ್ನಲ್ಲಿದ್ದಾಗ, ಮಹಾಜನ ಸ್ಕೂಲ್ನಲ್ಲಿದ್ದಾಗ. ಎಲ್ರಿಗೂ ಹೋಲಿಕೆ ಮಾಡಬೇಕಾದ್ರೆ ನವೀನ್ ಅವ್ರನ್ನ ಹೋಲಿಕೆ ಮಾಡಿ ಇದು ಮಾಡ ಮಾತಾಡ್ತಕ್ಕಂಥದ್ದು ನಮ್ಮ ಟೀಚರ್ಸ್ಗಳು. ಕೊನೆಗೊಂದು ದಿವಸ ರಿಹರ್ಸಲ್ ಇನ್ನೇನು ಅಂತಿಮ ಘಟ್ಟಕ್ಕೆ ಬಂತು ಅಂತ ಅನ್ನೋ ಹೊತ್ತಿನಲ್ಲಿ ಆಗಲೇ ಎಲ್ಲರೂ ಬಂದು ಸೇರ್ಕೊಳ್ಳೋರು. ರಿಹರ್ಸಲ್ ಮಾಡೋಳು ನಾನು, ಎಲ್ಲ ಕಲ್ಚರಲ್ ಪ್ರಾಕ್ಟೀಸ್ನ ಬಿಟ್ಟು ಬಂದು ನೋಡೋ ನೋಡ್ತಕ್ಕಂಥವ್ರು ದೊಡ್ಡ ಸಮೂಹನೇ ನೆರೆದಿರ್ತಾ ಇತ್ತು. ಏ ಪರವಾಗಿಲ್ಲ, ನವೀನ್ ಅಂತಾರನೇ ಮಾಡ್ತಾಳಲ್ಲ ಈ ಹುಡುಗಿ, ಮದುವೆ ಪರವಾಗಿಲ್ಲ ಚೆನ್ನಾಗಿ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಕೂಡ ಕೇಳಿಸ್ಕೊಂಡೆ ನಮ್ಮ ಟೀಚರ್ಸ್ ಹತ್ರ. ಅದೊಂದು ಖುಷಿ ತರ್ತಕ್ಕ ತಂದ್ಕೊಡ್ತಕ್ಕಂತಹ ವಿಚಾರ.
ಮಧುಶ್ರೀ ಅವರೇ, ನಿಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿ ನೀವು ಯಾವ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರಿ? ಯಾವ ರೀತಿಯಲ್ಲಿ ನಿಮಗೆ ಸಾಹಿತ್ಯದಲ್ಲಿ, ಸಂಗೀತದಲ್ಲಿ, ಈ ಪ್ರದರ್ಶನ ಕಲೆಗಳಲ್ಲೆಲ್ಲ ಆಸಕ್ತಿ ಬರೋದಕ್ಕೆ ಏನು ಕಾರಣ ಆಯಿತು?
ಸರ್, ಒಳ್ಳೆ ಮಾರ್ಕ್ಸು, ನಾನು ಮೊದಲಿಂದಲೂ ಮೆರಿಟ್ ಸ್ಟೂಡೆಂಟು. ಯಾವಾಗ ಮಹಾಜನ ಸ್ಕೂಲ್ನಲ್ಲಿ ನನಗೆ ಒಳ್ಳೆ ಮಾರ್ಕ್ಸ್ ಬಂದ್ಬಿಡ್ತೋ ಎತ್ಕೊಂಡು ಹೋಗಿ ನನ್ನನ್ನು ಇದಕ್ಕೆ ಹಾಕಿದ್ರು, ನರಿಮಲಪ್ಪ ವಿದ್ಯಾಶಾಲೆ ಅಂತ ನೀವು ಕೇಳಿರ್ಬೋದು, ಭಾಳ ಪಾಪ್ಯುಲರ್ ಮೈಸೂರಲ್ಲಿ.
ಪಾಪ್ಯುಲರ್.
ಅಲ್ಲಿಗೆ ಹಾಕ್ಬಿಟ್ರು. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರ್ಯಾಂಕ್ ಅಂತ ಅಂದ್ಬಿಟ್ಟು ಅಲ್ಲಿ ಹೋದರೆ ಜಾಯಿನ್ ಆಗಿಬಿಟ್ರೆ ಮಕ್ಕಳು ರ್ಯಾಂಕ್ ಹೊಡೆದೇ ಹೊಡಿತಾರೆ ಅಂದ್ಬಿಟ್ಟು. ಅದರಲ್ಲಿ ಆ ಟೈಮಲ್ಲಿ ಹೇಗೆ ಒಂದು ಸುತ್ತಮುತ್ತಲಿನ ವಾತಾವರಣ ಹೇಗೆ ಒಂದು ಅಭಿಪ್ರಾಯವನ್ನು ಹೊಂದಿತ್ತು ಅಂತಂದರೆ, ಮೊದಲನೇ ಲ್ಯಾ ಫಸ್ಟ್ ಲ್ಯಾಂಗ್ವೇಜು ಸ್ಯಾನ್ಸ್ಕ್ರಿಟ್ ತೊಗೊಂಡ್ಬಿಟ್ರೆ ಒಳ್ಳೆ ಸ್ಕೋರಿಂಗು ಅಂತಕ್ಕಂಥದ್ದು ಒಂದು
ಚೆನ್ನಾಗಿ ಮಾರ್ಕ್ಸ್ ಕೊಡ್ತಾರೆ ಅನ್ನೋದೊಂದು
ತುಂಬಿಸ್ಬಿಟ್ಟಿದ್ರು ತಲೆಗೆ. ನಮ್ಗೆ ಇದು ಯಾವ ಪೂರ್ವಗ್ರಹಗಳು ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನ್ಯಾಚುರಲ್ ಆಗಿ ಪ್ರಭಾವಿತಳಾಗಿ ಆಯಿತು ಫಸ್ಟ್ ಲ್ಯಾಂಗ್ವೇಜ್ ಸ್ಯಾನ್ಸ್ಕ್ರಿಟ್ ಇರಲಿ ಅಂತ ಅಂದ್ಬಿಟ್ಟು ತಗೊಂಡಿದ್ದಾಯ್ತು. ಅದಕ್ಕೆ ತಕ್ಕನಾಗೆ ಎಸ್ ಎಲ್ ಸಿಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೊಂದು ಬಂದಿದ್ದು ಆಯಿತು. ಅದೊಂದೇ ಅಲ್ಲ ಬೆನಿಫಿಟ್ಟು, ಫಸ್ಟ್ ಲ್ಯಾಂಗ್ವೇಜ್ ಸ್ಯಾನ್ಸ್ಕ್ರಿಟ್ ತಗೊಂಡು ಥರ್ಡ್ ಲ್ಯಾಂಗ್ವೇಜ್ ಆಗಿ ಕನ್ನಡ ತಗೊಂಡ್ಬಿಟ್ರೆ ಕನ್ನಡದಲ್ಲೂ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅನ್ನೋದು ಸೆಕೆಂಡ್ ಪಾಯಿಂಟು. ಅಲ್ಲಿಗೆ ಓವರ್ ಆಲ್ ಟೋಟಲ್ ಸ್ಕೋರ್ ಚೆನ್ನಾಗಿ ಆಗ್ಬಿಡುತ್ತಲ್ಲ ಅನ್ನೋದು. ಈಗ ಈ ಥರ ಏನೇನೋ ಲೆಕ್ಕಾಚಾರಗಳು ನಮ್ಮ ತಲೆಯಲ್ಲಿ ಇಲ್ಲದೆ ಇರೋವಂಥದ್ದು ಅವ್ರ ಮುಖಾಂತರ ನಮ್ಗೆ ಗೊತ್ತಾಗಿರುವಂಥದ್ದು. ಸರಿ ಆಯಿತು, ಥರ್ಡ್ ಲ್ಯಾಂಗ್ವೇಜು ಇದು ತಗೊಂಡಿದ್ದಾಯ್ತು, ಕನ್ನಡ ತಗೊಂಡಿದ್ದಾಯ್ತು. ಏನು ಕಲ್ತ್ವೋ ಏನು ಬಿಟ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಂಡ್ರೆಡ್ಗೆ ನೈಂಟಿ ಏಯ್ಟ್ ಬಂದಿದ್ದು ಆಯಿತು. ಒಳ್ಳೆ ಸ್ಕೋರ್, ಅತ್ಯುತ್ತಮವಾದ ಸ್ಕೋರ್ ಎಲ್ಲ ಬಂದಿದ್ದಾಯಿತು. Maths ninety eight, science ninety five ಎಲ್ಲ ಸಬ್ಜೆಕ್ಟು ಸೂಪರ್ ಡೂಪರ್ ಆಗಿ ಬಂದಿತ್ತು ಪರ್ಸೆಂಟೇಜು. ಎಂಥ ಧೋರಣೆ ಬಿತ್ತುಬಿಟ್ಟಿದ್ರು ಅವ್ರ ಮನಸ್ಸಿನಲ್ಲಿ ಅಂತಂದರೆ, ಕನ್ನಡ ಅಂದರೆ ಕನಿಷ್ಠ, ಬೇರೆ ಭಾಷೆ ಅಂತಂದರೆ ಉತ್ಕೃಷ್ಟ ಅನ್ನೋ ನಮಗೆ ಗೊತ್ತೇ ಇಲ್ಲದೆ ನಮ್ಮ ಮನಸ್ಸಿನಲ್ಲಿ ಬಿತ್ತಿದ್ದಂಥದ್ದು. ಅದಕ್ಕೆ ತಕ್ಕನಾಗಿ ನಾನು ಕಲ್ತ್ಕೊಂಡೆ. ಸಂಸ್ಕೃತ ಕೂಡ ಸಂಧಿ, ಸಮಾಸ, ಛಂದಸ್ಸು ಪ್ರತಿಯೊಂದೂ ಯಾವುದೇ ಒಂದು ಪದ್ಯ ಕೊಟ್ಟರು ಅದು ಯಾವ ಛಂದಸ್ಸಿಗೆ ಒಳಪಡುತ್ತೆ, ಅದನ್ನೇ ಕರ್ತೃ ಯಾವುದು, ಕರ್ಮ ಯಾವುದು, ಕ್ರಿಯೆ ಯಾವುದು, ವಾಕ್ಯಗಳಲ್ಲಾಗಿರ್ಬೋದು, ಯಾವ ವಿಭಕ್ತಿ ಪ್ರತ್ಯಯಗಳು, ಯಾವ ವಚನಗಳಲ್ಲಿ ಸಂಪೂರ್ಣವಾಗಿ ಏಕವಚನ, ದ್ವಿ ದ್ವಿವಚನ, ಬಹುವಚನ ಎಲ್ಲನೂ ಕಲ್ತ್ಕೊಂಡ್ಬಿಟ್ಟೆ. ಶಬ್ದ ಅಂತ ಬರುತ್ತೆ, ಲಕಾರ ಶಬ್ದ ಅಂತ ಅಂದ್ಬಿಟ್ಟು ಸ್ಯಾನ್ಸ್ಕ್ರಿಟ್ ಗ್ರಾಮರ್ನ ತುಂಬಾನೇ ಚೆನ್ನಾಗಿ ಕಲ್ತಿದ್ದೆ. ಈ ತರ ಆಯ್ತು. ಆಮೇಲೆ ಫಸ್ಟ್ ಪಿ ಯು ಸಿಗೆ ಮತ್ತೆ ಸಹಜವಾಗಿ ನಾನು ಸ್ಯಾನ್ಸ್ಕ್ರಿಟೇ ತಗೊಳ್ಬೇಕಾಯ್ತು. ಕನ್ನಡ ಕಾಸ್ ಪದವೇ ಇಲ್ವಲ್ಲ ಅಲ್ಲಿ, ಸೆಕೆಂಡ್ ಲ್ಯಾಂಗ್ವೇಜು ಇಂಗ್ಲೀಷು ಅಲ್ಲಿಗೆ ಮುಗಿದೋಯ್ತು. ಕನ್ನಡ ಇಲ್ವೇ ಇಲ್ಲ ಇಲ್ಲ ಇಲ್ಲದೆ ಇರೋ ಥರ ಆಗೋಯ್ತು. ಒಂದು ದಿವಸ ಪ್ರೊಫೆಸರ್ ಕೃಷ್ಣೇಗೌಡರು ಎರಡು ಸಾವಿರದ ಆರು ಅನ್ಸುತ್ತೆ, ಆರನೇ ಇಸ್ವಿಲಿ ಅಂತ ಅನ್ಸುತ್ತೆ, ಅವ್ರ ಕೈಲೇ ನಾನು ಅವಾರ್ಡ್ ಫಾರ್ ಎಕ್ಸಲೆನ್ಸ್, ನಾನು ಪಿ ಯು ಸಿ ಓದ್ತಿರ್ಬೇಕಾದ್ರೆ ಅವ್ಳ ಮಗಳು ನಮ್ಮ ಕಾಲೇಜಲ್ಲೇ ಓದ್ತಾ ಇದ್ಲು, ಸ್ಕೂಲಲ್ಲಿ ಓದ್ತಾ ಇದ್ಲು, ಒಂದು ವರ್ಷ ಜೂನಿಯರ್ ನನಗೆ, ಸುಗಮ ಸುಹಾಸಿನಿ ಅಂತ ಅಂದ್ಬಿಟ್ಟು. ಆಕೆಗೆ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಕೊಟ್ಟರು ಸರ್ ಕಲಾಮಂದಿರದಲ್ಲಿ. ನಾನು ಅವ್ರ ಕೈಲಿ ಅವಾರ್ಡ್ ಫಾರ್ ಎಕ್ಸಲೆನ್ಸ್ ಅಂತ ಅಂದ್ಬಿಟ್ಟು ತಗೊಂಡೆ. ಆ ಟೈಮಲ್ಲಿ ನಾನು ಎನ್ ಸಿ ಸಿ ಕೆಡೆಟ್ ಆಗಿ ಇನ್ನೂ ಏನೇನೋ ಇದರಲ್ಲೆಲ್ಲ ತಗೊ ತೊಡಗಿಸ್ಕೊಂಡ್ಬಿಟ್ಟಿದ್ದೆ. ಕೆಡೆಟ್ ಆಗಿ ಸುಮಾರು ಕ್ಯಾಂಪ್ಗಳನ್ನೆಲ್ಲ ಮಾಡಿ ಹಾಡುಗಾರ್ತಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ರಿಪಬ್ಲಿಕ್ ಡೇ ಕ್ಯಾಂಪ್ ನಡೆಯುತ್ತೆ ನೋಡಿ ಇದರಲ್ಲಿ ಡೆಲ್ಲಿಲಿ. ಆವತ್ತಿನ ದಿವಸ ಕಲ್ಚರಲ್ಸ್ ಮುಖಾಂತರ ನಾನು Republic Day special N I C national integration camp ಅಂತ ಅಂದ್ಬಿಟ್ಟು ಬೇರೆ ಕ್ಯಾಂಪಸ್ನಲ್ಲಿ ನಡೆಸಲಾಯಿತು. ಸುಮಾರು ಮೂರು ಸಾವಿರ ನಾಲ್ಕು ಸಾವಿರ ಜನ ಕೆಡೆಟ್ಸ್ಗಳೆಲ್ಲ ಬಂದಿದ್ರು ಎನ್ ಸಿ ಸಿನಲ್ಲಿ. ಅದರಲ್ಲಿ ಯಾರಿಗೂ ಸಿಗದೆ ಇರತಕ್ಕಂತಹ ಒಂದು ಅವಕಾಶ ನನಗೆ ಸಿಕ್ತು. ಅವತ್ತಿನ ಕಾರ್ಯಕ್ರಮವನ್ನು ಹಾಡಿನ ಮುಖಾಂತರ ಚಾಲನೆಗೊಳಿಸಬೇಕಾಗಿತ್ತು. ಮುಖ್ಯ ಅತಿಥಿಗಳು ಶೀಲಾ ದೀಕ್ಷಿತ್ರವರು, ಅವತ್ತಿನ ದೆಹಲಿಯ ಮುಖ್ಯಮಂತ್ರಿಗಳಾಗಿದ್ದಂಥವರು, ಹಾಗೂ ನಮ್ಮ ದೇಶದ ವೈಸ್ ಪ್ರೆಸಿಡೆಂಟ್ ಆಗಿದ್ದಂತಹ ಹಮೀದ್ ಅನ್ಸಾರಿರವರು, ಶ್ರೀಯುತ ಹಮೀದ್ ಅನ್ಸಾರಿರವರು ಬಂದಿದ್ರು. ಕಾರ್ಯಕ್ರಮವನ್ನು ಹಾಡಿನ ಮುಖಾಂತರ ಚಾಲನೆಗೊಳಿಸ್ಕೊಟ್ಟೆ ನಾನು. ಅದು ಅಮೋಘ ಅಖಂಡ ಇನ್ನೂ ಏನೇನೋ ಮಾತಾಡ್ಕೊಂಡ್ರು. ನ್ಯೂಸ್ ಪೇಪರ್ಗಳೆಲ್ಲ, ಹಿಂದಿ ನ್ಯೂಸ್ ಪೇಪರ್ಗಳೆಲ್ಲ ಮಾರನೇ ದಿನ ಬಂತಂತೆ, ಪ್ರಕಟ ಆಯಿತು ಅಂತ ಅಂದ್ಬಿಟ್ಟು ವಿಷಯ ಗೊತ್ತಾಯಿತು. ಅವತ್ತಿನ ದಿವಸವೇ ಇಲ್ಲಿ ಕಲಾಮಂದಿರದಲ್ಲಿ, ನಾನು ಅವಾಗ ಫಸ್ಟ್ ಪಿ ಯು ಸಿಲಿ ಇದ್ದಂತಹ ಕಾಲ ಅದು. ಅವಾಗ ಕಲಾಮಂದಿರದಲ್ಲಿ ಮೈಸೂರಿನಲ್ಲಿ ಮರಿಮಲಪ್ಪ ಶಾಲೆಯ ಪರವಾಗಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿದ ಸಲುವಾಗಿ S L C S S L ಸಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಿನಿಸ್ಟ್ರಿಂದ. ನಮ್ಮ ತಾಯಿ ಸನ್ಮಾನ ಈ ಕಡೆ ಈ ಮಿನಿಸ್ಟರ್ ಹತ್ರ ಸ್ವೀಕರಿಸ್ತಾರೆ, ನಾನು ದೆಹಲಿಯಲ್ಲಿ ಆ ಮುಖ್ಯಮಂತ್ರಿ ಮುಂದೆ ಹಾಡ್ತೀನಿ. ಇದೊಂದು ಘಟನೆಯನ್ನ ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಪ್ರೊಫೆಸರ್ ಕೃಷ್ಣೇಗೌಡರು ನಾನು ಅವತ್ತಿನ ದಿವಸ ಹೇಳೇ ಬಿಟ್ಟೆ ನಾನು ಸ್ಟೇಜ್ ಮೇಲೆ, ಸರ್ ನೋಡಿ ನಮಗೆ ಲ್ಯಾಂಗ್ವೇಜ್ ಕ್ಲಾಸ್ಗಳು ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದು ಗೊತ್ತೇ ಇರಲಿಲ್ಲ, ಏನೋ ಅಂದ್ಕೊಂಡ್ಬಿಟ್ಟಿದ್ವಿ ನಾವು, ಟೆಕ್ನಿಕಲ್ ಸ್ಟೂಡೆಂಟ್ಸು ಗೊತ್ತಾಗೋದಿಲ್ಲ ಲ್ಯಾಂಗ್ವೇಜಿನ ಮಹತ್ವ. ಟಿ ವಿಲಿ ನಿಮ್ಮ ಶೋಗಳು ಮತ್ತು ನೀವು ಮಾಡ್ತಾ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗನ್ಸುತ್ತೆ, ಹಾ ಕನ್ನಡ ಲ್ಯಾಂಗ್ವೇಜ್ ಕೂಡ ಎಷ್ಟು ಇಂಟ್ರೆಸ್ಟಿಂಗಾಗಿ ಪಾಠ ಮಾಡ್ಬೋದಲ್ಲ, ಎಷ್ಟು ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ಅಲ್ವಾ ಇದು ಅಂತ ಅಂದ್ಬಿಟ್ಟು ನನಗೆ ಅನಿಸಿದ್ದೆ ನಿಮ್ಮನ್ನು ನೋಡಿದ್ಮೇಲೆ ಸರ್ ಟಿ ವಿಲಿ ಅಂತ ಅಂದ್ಬಿಟ್ಟು ಸಂತೋಷ ಪಟ್ಬಿಟ್ಟು ಪಾಪ ಬೆನ್ ತಟ್ಟಿದ್ರು ಅವತ್ತಿನ ದಿವಸ ಸ್ಟೇಜ್ ಮೇಲೆ ಇಷ್ಟು ಮಾತಾಡಿದೆ ಅಷ್ಟೇ. ಆಮೇಲೆ ಅವಾರ್ಡ್ ಫಾರ್ ಎಕ್ಸಲೆನ್ಸ್ ಅದೇನೋ ಕೊಟ್ರಲ್ಲ ಮೊಮೆಂಟನ್ನ ಇಸ್ಕೊಂಡು ಬಂದ್ಬಿಟ್ಟೆ. ಆಮೇಲೆ ನನಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇದರಲ್ಲಿ ಅತ್ಯುನ್ನತ ಮಾರ್ಕ್ಸ್ಗಳನ್ನ ತೆಗೆದಿರೋದಕ್ಕೋಸ್ಕರ ಸುಮಾರು ಸ್ಕಾಲರ್ಶಿಪ್ ಬಂತು ಸರ್.
ಹ್ಞೂ
ಸಮಾಜ ಕಲ್ಯಾಣ ಇಲಾಖೆಯಿಂದಲ್ಲ, ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟಿಂದ ನನಗೆ ನಾಲ್ಕು ವರ್ಷಗಳ ಕಾಲ ಇಂಜಿನಿಯರಿಂಗಲ್ಲಿದ್ದಾಗ ಸ್ಕಾಲರ್ಶಿಪ್ ಬರ್ತಾ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಸಹರಾ ಏರ್ಲೈನ್ಸಲ್ಲಿ ಎನ್ ಸಿ ಸಿ ಕೆಡೆಟ್ ಆಗಿದ್ದರಿಂದ ನಾನು ಏರ್ಲೈನ್ಸಿಂದ ಕೂಡ ಸಹ ಸ್ಕಾಲರ್ಶಿಪ್ ಬಂತು. ಸುಮಾರು ಸಂಘ ಸಂಸ್ಥೆಗಳು, ಅವತ್ತಿನ ದಿವಸ ನಮ್ಮ ಮಿನಿಸ್ಟ್ರು ಆರ್ ಅಶೋಕ್ರವರು ಸಾರಿಗೆ ಸಚಿವರಾಗಿದ್ದರು, ಅವರು ಕೂಡ ಸಂಘ ಸಂಸ್ಥೆಗಳ ಪರವಾಗಿ ನನ್ನನ್ನು ಗೌರವಿಸಿದ್ರು, ಸನ್ಮಾನಿಸಿದ್ರು.
ಹ್ಞೂ ಹ್ಞೂ ಮಧುಶ್ರೀ ಅವರೇ, ನೀವು ಆಗಲೇ ಹೇಳಿದ್ರಲ್ಲ, ನಮಗೆ ಯಾವುದೇ ಪೂರ್ವಾಗ್ರಹ ಇರಲ್ಲ ವಿದ್ಯಾರ್ಥಿಗಳಾಗಿ ಹೋದಾಗ. ಆದರೆ ಅಲ್ಲಿ ನಮಗೆ ಒಂದಿಷ್ಟು ವಿಚಾರಗಳನ್ನು ತುಂಬಿ ಬಿಡ್ತಾರೆ. ಮೊದಲನೇ ಲ್ಯಾಂಗ್ವೇಜ್ ಇದು ತೊಗೊಂಡ್ರೆ, ಥರ್ಡ್ ಲ್ಯಾಂಗ್ವೇಜ್ ಇದು ತೊಗೊಂಡ್ರೆ ಇದಕ್ಕೆ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ, ಸ್ವಲ್ಪ ಲಿಬರಲ್ ಆಗಿ ಇದನ್ನು ಕರೆಕ್ಷನ್ಸ್ ಮಾಡ್ತಾರೆ, ಗ್ರೇಸ್ ಮಾರ್ಕ್ಸ್ ಕೊಡೋದು ಇದೆಲ್ಲ ಇರುತ್ತೆ. ಇದರಿಂದ ಇದ್ರ ಮೇಲೆ ಪ್ರಭಾವ ಬೀರುತ್ತೆ, ಅಲ್ಲೂ ಜಾಸ್ತಿ ಮಾರ್ಕ್ಸ್ ತೊಗೋಬೋದು. ಇದೆಲ್ಲವನ್ನು ಇತ್ತೀಚೆಗೆ ತಾನೇ ನಮ್ಮಲ್ಲಿ Rajkumar ಅವರು, ಕೆ Rajkumar ಅವರು ಬಹಳ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಎಜುಕೇಷನ್ ಸಿಸ್ಟಮಲ್ಲಿ ಯಾವ್ಯಾವ ರೀತಿ ಇತ್ತು, ಗೋಕಾಕ್ ಚಳುವಳಿ ಆದ ಮೇಲೆ ಕನ್ನಡಕ್ಕೆ ಯಾವ ರೀತಿ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದ ಗಮನವನ್ನು ಸಾಹಿತಿಗಳು, ಕಲಾವಿದರು ಎಲ್ಲ ಸೇರಿ ಹೋರಾಟವನ್ನೇ ಮಾಡಬೇಕಾಗಿ ಬಂತು. ಅದು ಮಾಡಿದ ಮೇಲೆ ಯಾವ ರೀತಿ ಬದಲಾವಣೆ ಆಯಿತು, ಇದನ್ನೆಲ್ಲ ಹೇಳಿದ್ದಾರೆ. ನಿಮಗೆ ಅಂಥದ್ದೇ ಒಂದು ಸ್ಥಿತಿಯಲ್ಲಿ ಇದ್ದರೂ ಕೂಡ ಯಾಕೆ ಕನ್ನಡದ ಮೇಲೆ ಅಷ್ಟೊಂದು ಆಸಕ್ತಿ ಬಂತು?
ಸರ್, ನಾನು ಇಂಜಿನಿಯರಿಂಗ್ ದಿನಗಳು ಅಂತ ಅನಿಸುತ್ತೆ, ಅಲ್ಲಿ ಕನ್ನಡದ್ದು ಕನ್ನಡಕ್ಕೆ ಆಸ್ಪದವೇ ಇರಲಿಲ್ಲ, ಎಲ್ಲ ಬರೀ ಟೆಕ್ನಿಕಲ್ ಸಬ್ಜೆಕ್ಟ್ಸು.
ಹೌದು.
ಸ್ವಲ್ಪ ಪುರ್ಸತ್ತು ಅನ್ನೋದಿತ್ತು ಆವಾಗ.
ಹ್ಞೂ ಹ್ಞೂ
ಯಾವುದೇ ಒಂದು ಪ್ರೆಷರ್ ಆಗಲಿ, Public ಎಕ್ಸಾಮ್, ಬೋರ್ಡ್ ಎಕ್ಸಾಮ್ ಅಂತಕ್ಕಂಥದ್ದು ಕಾಂಪಿಟೇಟಿವ್ನೆಸ್ ಇರಲಿಲ್ಲ.
ಏನಿಲ್ಲ.
ಸರಿ, ಒಂದೇ ದಿವಸ ನಮ್ಮ ತಂದೆ ಪುಸ್ತಕ ತಂದಿಟ್ಟಿದ್ರು. ಅದೃಷ್ಟವಶಾತ್ ಧರ್ಮಶ್ರೀ ಆಗಿತ್ತದು. ನಮ್ಮ ಎಸ್ ಎಲ್ ಭೈರಪ್ಪನವರು ಅಲ್ಲೇ ಪಕ್ಕದಲ್ಲಿ ಕುವೆಂಪು ನಗರದಲ್ಲಿ ನಿವಾಸಿ ಇವತ್ತಿಗೂ ಸಹ.
ಹಾಂ
ಅವ್ರದ್ದು ಧರ್ಮಶ್ರೀ ಅಂತ ಅಂದ್ಬಿಟ್ಟು ಪುಸ್ತಕ ಓದೇ ಓದೇ ಅಲ್ಲಿ ಸ್ಮಾರ್ತರು ಹುಡುಗ ಸತ್ಯನಾರಾಯಣ ಒಬ್ಬ ಬಾಪ್ಟೈಸ್ ಆಗ್ತಕ್ಕಂಥದ್ದು. ಯಾಕಂದರೆ ಲಿಲ್ಲಿನ ಇಷ್ಟಪಟ್ಬಿಟ್ಟಿರ್ತಾರೆ ನೋಡಿ, ಕ್ರಿಸ್ತಾನದ ಹುಡುಗಿನ.
ಹ್ಞೂ ಹೌದು.
ಏನು ಮನಸ್ಸಿನಲ್ಲಿ ಮಲ್ಕೊಂಡ್ರೆ ಸಾಕು, ಸತ್ಯನಾರಾಯಣ ಬಾಪ್ಟೈಸ್ ಅಂತೂ ಖಂಡಿತ ಆಗಲೇಬಾರ್ದು ನನ್ನ ಇದು ಅನಿಸಿಕೆ.
ಹಾಂ
ಸತ್ಯನಾರಾಯಣ ಯಾಕೆ ಬಾಪ್ಟೈಸ್ ಆಗಬೇಕು? ಮಲಗಿದ್ರು ನಿಂತರು ಕುಂತರು ಅದೇ ಭಾಳ ಗೀಳ್ನ ಭಾಳ ದೀರ್ಘ ಡೀಪಾಗಿ ಹಚ್ಕೊಂಡಿದ್ದಂತಹ ಟೈಮ್ ಅದು.
ಹ್ಞೂ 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 ಹ್ಞೂ
ಯಾರ ಹತ್ರ ಕೇಳಲಿ ನಾನು? ಅವ್ರು ನೋಡಿದ್ರೆ, ಭೈರಪ್ಪನವ್ರು ನೋಡಿದ್ರೆ ಮೈಸೂರಿನಲ್ಲೇ ಆಕ್ಸೆಸಿಬಲ್, ಅವ್ರ ಮನೆಗೆ ಹೋಗ್ಬೇಕು ಒಂದ್ ದಿವಸ ಕೇಳಕ್ಕೆ ಈ ಪ್ರಶ್ನೆನ ಅಂತಂದ್ಬಿಟ್ಟು, ಸರ್ ಈ ತಳಮಳ ದಯವಿಟ್ಟು ನನ್ನ ಕೈಲಿ ತಾಳ್ಲಾರೆ ಸರ್, ನಾನು ಈ ಥರ ಇದೆಯಲ್ಲ ಸರ್ ಕತೆ ಅಂತ ಅಂದ್ಬಿಟ್ಟು ಹೋದೆ. ಗೇಟು ಗೇಟ್ ತೆಗ್ದೆ, ತೆಂಗಿನ ಮರ ಇತ್ತು, ಮೊದಲನೇ ತೆಂಗಿನ ಮರ, ಈ ಕಡೆ ಎಡಗಡೆ ಒಂದು ತೆಂಗಿನ ಮರ, ಮತ್ತು ವಾಪಸ್ ಯೂಟರ್ನ್, ಧೈರ್ಯ ಸಾಕಾಗಲಿಲ್ಲ.
ಹ್ಞೂ ಹ್ಞೂ
ಇನ್ನೊಂದು ದಿವಸ ಏನು ಮಾಡೋದು, ಶತಾವಧಾನಿ ಗಣೇಶ್ ಅವರು ನಮ್ಮ ಕಾಲೇಜಿನ ಆಡಿಟೋರಿಯಂಗೆ ಅಂತಂದ್ಬಿಟ್ಟು ಯಾವುದೋ ಒಂದು ವಿಷಯವಾಗಿ ಸೆಮಿನಾರ್ಗೋಸ್ಕರ ಅಂತ ಬಂದಿದ್ರು. ಅವ್ರಿಗೆ ಗೊತ್ತಿರುತ್ತಲ್ಲ, ಭೈರಪ್ಪನವ್ರು ಎಲ್ಲ ಕಾದಂಬರಿನ ಬಹಳ ವಿಮರ್ಶೆ ಮಾಡಿರ್ತಕ್ಕಂತಹ ಘನ ವಿದ್ವಾಂಸರು.
ಹ್ಞೂ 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 ಹೌದು ಹೌದು ಹೌದು. ಅವರು ಒಂದು ರೀತಿಯಲ್ಲಿ ಅದಕ್ಕೆ ಸಲಹೆಯನ್ನು ಕೊಡ್ತಾ ಇರ್ತಾರೆ. ಹೌದು.
ಸರಿ, ಅವ್ರನ್ನ ಕೇಳ್ಬಿಡೋಣ ಅಂದ್ಬಿಟ್ಟು ಧೈರ್ಯ ತಗೊಂಡ್ರು, ಧೈರ್ಯ ಸಾಕಾಗ್ತಾ ಇಲ್ಲ, ಕೇಳೇ ಬಿಟ್ಟೆ.
ಹ್ಞೂ
ಕೇಳಬೇಕಾದ್ರೆ ಧಾವಂತದಲ್ಲಿ ಪ್ರಶ್ನೆನೇ ತಪ್ಪು. ಪಾಪ ಅವ್ರು ಅರ್ಥ ಮಾಡ್ಕೋತಾರೆ ನಮ್ಮಂಥವ್ರ ಕಷ್ಟನ.
ಹಾಂ. ಹ್ಞೂ
ಫಸ್ಟ್ ಅವ್ರು ಕೋಪ ಮಾಡ್ಕೊಳ್ಳಿಲ್ಲ, ಪ್ರಶ್ನೆನ ಸರಿಪಡಿಸಿ ಅದಕ್ಕೆ ಸಮ ಸಮರ್ಪಕವಾದಂತಹ ಉತ್ತರ ಕೊಟ್ಟರು ಅಂತನ್ನಿ.
ಹ್ಞೂ
ಪ್ರಶ್ನೆ ತಪ್ಪು ಕೇಳಿದ್ನಲ್ಲ ಅನ್ನೋದೊಂದು ಅಳುಕು.
ಹ್ಞೂ
ಅವ್ರು ಉತ್ತರ ಕೊಟ್ಟಿದ್ದು ದೇವರಾಣೆ ಕಿವಿಗೆ ಹೋಗಲಿಲ್ಲ.
ಹ್ಞೂ
ಏನೋ ಹೇಳಿದ್ರು ಅವರು. ಸರಿ ಆಯಿತು ಸರ್ ನಮಸ್ಕಾರ ಅಂತ ಅಂದ್ಬಿಟ್ಟು ಕಣ್ಮರೆ ಆದಂತಹದೊಂದು.
ಹ್ಞೂ ಹ್ಞೂ
ಆಮೇಲೆ ಸರಸ್ವತಿಪುರದಲ್ಲೇ ಇನ್ನೊಂದು ವಿಷಯ ಹೇಳ್ಕೋಬೇಕು. ನನಗೆ ಮೊದಲನೇ ಸೆಲೆಬ್ರಿಟಿ ಫ್ರೆಂಡ್ ಅಂತಂದರೆ ನಾನು ಎರಡು ವರ್ಷದವಳಿದ್ದಾಗ ನಮ್ಮ ತಾಯಿ ನನ್ನನ್ನು ಇದಕ್ಕೆ ಹಾಕಿದರು, ಪ್ಲೇ ಹೌಸಿಗೆ ಹಾಕಿದಾಗ ಕೆ ಎಸ್ ಅಶ್ವತ್ನವ್ರು ಇದ್ದಾರೆ ನೋಡಿ, ಅವರ ಮಗಳ ಮಗ ನರೇಶ್ ಅಂತ ಅಂದ್ಬಿಟ್ಟು ನಮ್ಮ ಪ್ಲೇ ಹೌಸ್ಗೆ ಬರ್ತಾ ಇದ್ದ.
ಹ್ಞೂ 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 ಹ್ಞೂ
ಆಮೇಲೆ ನಾವಿಬ್ಬರು ಅಲ್ಲಿ ಸಾಯಂಕಾಲ ಇದರಲ್ಲಿ ಜವರೇಗೌಡ ಪಾರ್ಕ್ನಲ್ಲಿ ಒಟ್ಟಿಗೆ ಕಂಬಿ ಹತ್ತೋದು, ಕೊನೆಯ ಕಂಬಿ ಹತ್ಬಿಟ್ಟು ಅಲ್ಲಿನ ಚಾಮುಂಡಿ ಬೆಟ್ಟ ನೋಡು ಅಂತ ಅಂದ್ಬಿಟ್ಟು ಮಾತಾಡೋದು, ಈ ಥರ ಇದೆಲ್ಲ ಭಾಳ ನನಗೆ ನೆನಪಿದೆ.
ಹ್ಞೂ
ಆಮೇಲೆ ಅವರು ಅಲ್ಲಿ ಸರಸ್ವತಿಪುರದ ಮಧ್ಯದ ತೆಂಗಿನ ತೋಪು ಸಮತೆಂತೋ ಅಂತ ಅಂದ್ಬಿಟ್ಟು, ಹಾಂ ಅದು ಭಾಳ ಫೇಮಸ್ಸು.
ಸಮತೆಂತು.
ಅಲ್ಲಿ ಹಾಪ್ಕಾಮ್ಸ್ ಅವ್ರ ಮನೆ ಅಲ್ಲೇ ಇದ್ದಿದ್ದು ಸರ್. ಅದ್ರ ಎದುರುಗಡೆ ನಾಲ್ಕು ಮನೆ ಬಿಟ್ಟರೆ ಅಶ್ವಥ್ ಅವ್ರ ಮನೆ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಬರೋರು, ವಾಕಿಂಗ್ ಬರೋರು ಕೆ ಎಸ್ ಅಶ್ವಥ್ ಅವರು ಬಂದ್ಬಿಟ್ಟು ತರಕಾರಿ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ಹೋಗೋರು. ಒಂದು ದಿವಸ ನಮ್ಮ ತಾಯಿ ಏನು ಮಾಡಿದ್ರು, ಅವ್ರು ಯಾರು ಗೊತ್ತಾ, ನರೇಶ್ ಅವ್ರ ತಾತ ಅಂದ್ಬಿಟ್ಟು ಹೇಳಿದ್ರು. ಅಷ್ಟೇ ಹೇಳಿದ್ದವರು.
ಹ್ಞೂ
ನಾನು ಇಷ್ಟೇ ಸಾಕು ಸಾರ್ ತಾತ, ನಾನು ನಿಮ್ಮ ನರೇಶನ್ ಕ್ಲಾಸ್ಮೇಟು ಗೊತ್ತಾ, ಫ್ರೆಂಡು ಗೊತ್ತಾ ಅಂತಂದ್ಬಿಟ್ಟು ಮಾತಾಡ್ಸೇ ಬಿಟ್ಟೆ.
ಹ್ಞೂ
ಭಾಳ ಘನಗಾಂಭೀರ್ಯದಿಂದ ಬರೋರು ಸರ್, ಯಾಕಂದರೆ ಅವ್ರ ಘನತೆ ಅಂಥದ್ದು, ಅವ್ರ ವರ್ಚಸ್ ಅಂಥದ್ದು.
ಹೌದು
ಆ ಕಡೆ ಈ ಕಡೆ ನೋಡ್ತಿರ್ಲಿಲ್ಲ. ಪಾಪ ಬಂದು ಅವ್ರ ಪಾಡಿಗೆ ಅವ್ರ ತರಕಾರಿ ತೊಗೊಂಡು ಮತ್ತೆ ವಾಪಸ್ ಮನೆಗೆ ಹೋಗುವಂಥವ್ರು.
ಹೌದು ಹೌದು ಹೌದು.
ನಾನು ಪೆಂಗ್ ಪೆಂಗ್ ನನಗೆ ಮಾತಾಡಿಸಿದ್ದೆ, ನಕ್ಬಿಟ್ಟು ತಟ್ಬಿಟ್ಟು ಹೋದರು. ಸುಮಾರು ವರ್ಷ, ಎರಡು ಮೂರು ವರ್ಷಗಳ ಕಳೆದ ಮೇಲೆ ನಮ್ಮ ತಾಯಿ ಹೇಳಿದ್ರು, ಅವರು ದೊಡ್ಡ ಫಿಲಮ್ ಸ್ಟಾರು, ಹಾಗೆಲ್ಲ ನಾವು ಮಾತಾಡಿಸಿ ರೋಡ್ನಲ್ಲಿ ಅವ್ರನ್ನ ಮುಜುಗಡಕ್ಕೆ ಈಡು ಮಾಡಬಾರ್ದು ಅಂತಂದ್ಬಿಟ್ಟು ನಮ್ಮ ತಾಯಿ ಹೇಳಿದ್ರು.
ಹ್ಞೂ
ಹೌದಾ, ಸರಿ ಆಯಿತು ಬಿಡಮ್ಮ ಅಂತಂದ್ಬಿಟ್ಟು ನಾನು ಆಮೇಲೆ ಕೂಡ ಸಿಗೋರು. ಆದರೂ ಅವ್ರು ನರೇಶ್ ತಾತನೇ ನನಗೆ ಇವತ್ತುವರೆಗೂ, ನರೇಶ್ ತಾತ ತಾತನೇ ನನಗೆ ಕೆ ಎಸ್ ಅಶ್ವಥ್ ಅವರು ಎಷ್ಟು ಮೇರು ಕಲಾವಿದರಾಗಿದ್ದರು ಸಹ.
ಹ್ಞೂ
ಆಮೇಲೆ ಎರಡನೇ ವರ್ಷದಲ್ಲಿ ನಾನು ಪ್ಲೇ ಹೋಮ್ ಅಂತ ಹೇಳಿದ್ನಲ್ಲ, ಮೊದಲನೇ ಸರಿ ನನ್ನ ಆಕಾಶವಾಣಿ ರೆಕಾರ್ಡಿಂಗ್ ನಡೆದಿದ್ದು ನಾನು ಬರೀ ಎರಡೇ ಎರಡು ವರ್ಷದ ಮಗು ಇದ್ದಾಗ. ನನಗೇನು ಜ್ಞಾಪಕ ಇಲ್ಲ ಸರ್ ಖಂಡಿತ, ಅಂತೆ ಕಂತೆ ಅವರು ಇವರು ಹೇಳಿದ್ಮೇಲೆ ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ನಾನು ಆಕಾಶವಾಣಿ Studio ಗೆ ಹೋಗಿರಲಿಲ್ಲ, Studio ನೇ ನಮ್ಮ ಪ್ಲೇ ಹೌಸಿಗೆ ಬಂದಿದ್ರು, ಬಂದಿತ್ತು ಬಂದಿತ್ತಂತೆ, ನನಗೆ ನೆನಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಏ ಪಾಪು ಹಾಡು ಅಂತ ಅಂದ್ಬಿಟ್ರು ಹಾಡ್ಬಿಡ್ತಾ ಇದ್ದೆ, ಪದ್ಯ ಹೇಳ್ಬಿಡ್ತಾ ಇದ್ದೆ. ಆ ಸ್ಟೇಜ್ ಫಿಯರಲ್ಲಿ ಸ್ಟೇಜ್ ಫಿಯರ್ ಅನ್ನೋ ಪದಕ್ಕೆ ಅರ್ಥವೇ ಗೊತ್ತಿರಲಿಲ್ಲ ಆ ವಯಸ್ಸಿನಲ್ಲಿ.
ಹ್ಞೂ ಹ್ಞೂ
ಇದಿಷ್ಟು ನಾನು ಹೇಳ್ಕೋಬೇಕು ಅಂತ ಅನಿಸ್ತು ನನಗೆ. ಆಮೇಲೆ ಪಿ ಯು ಸಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದಾಗ ಈಗಷ್ಟೇ ನಿಮ್ಮ ಚಾನಲ್ನಲ್ಲಿ ಅವ್ರ ಸಂದರ್ಶನ ನೋಡಿದೆ ನೋಡಿ, ಕೋಟೆ ನಾಗರಾಜ್ ಅಂತ ಅಂದ್ಬಿಟ್ಟು, ನಾಗರಾಜ್ ಕೋಟೆ ಅವ್ರ ಕೈಲೂ ಕೂಡ ನಾನು ಯಾವುದೋ ಒಂದು ಸಂಘ ಸಂಸ್ಥೆ ಪರವಾಗಿ ಒಂದು ಪ್ರಶಸ್ತಿ ತಗೊಂಡಿದ್ದೇನೆ, award for excellence.
ಹೌದು ಹೌದು ಹೌದು, ಹಾಸ್ಯ ಕಲಾವಿದರು. ಹ್ಞೂ ಹ್ಞೂ
Once again bank Janardhan ಅವರು ನಮ್ಮ ಕಲಾವಿದರು, ಅವ್ರ ಕೈಲೂ ಕೂಡ ಅವಾರ್ಡ್ ಫಾರ್ ಎಕ್ಸಲೆನ್ಸ್ ತಗೊಂಡಿದ್ದೇನೆ.
ಹ್ಞೂ ಹ್ಞೂ
ಆಮೇಲೆ ಜೂನಿಯರ್ Rajkumar ಅಂತ ಅಂದ್ಬಿಟ್ಟು ಭಾಳ ಪ್ರಖ್ಯಾತರಾಗಿದ್ದಂಥವ್ರು, ಅವ್ರಿಗೂ ಕೂಡ ಮೂಗು ಭಾಳ ಉದ್ದ ಇತ್ತು ನೋಡಿ, ಜಯಕುಮಾರ್ ಅಂತ ಅಂದ್ಬಿಟ್ಟು, ಅವ್ರ ಕೈಲೂ ಕೂಡ ನಾನು ಅವಾರ್ಡ್ ಫಾರ್ ಎಕ್ಸಲೆನ್ಸ್ ತಗೊಂಡಿದ್ದೇನೆ.
ಹ್ಞೂ ಹಾಂ ಹಾಂ
ಅದೆಲ್ಲ ಫೋಟೋಗಳು ನನ್ನ ಹತ್ರ ಇವತ್ತಿಗೂ ಸಹ ಇದೆ.
ಹ್ಞೂ
ಆಮೇಲೆ ಬರೀ ಹತ್ತು ವರ್ಷದ ಹುಡುಗಿ ಇದ್ದಾಗ ನಾನು ಒಂದ್ಸಲ ಮೋನೋ ಆ್ಯಕ್ಟಿಂಗ್ ಮಾಡಿದ್ದೆ. ಯಾವುದೋ ಒಂದು ಸಂಸ್ಥೆ ಪರ ಏರ್ಪಾಡು ಮಾಡಿದ್ದಂತಹ ಕಾರ್ಯಕ್ರಮದಲ್ಲಿ ಮೋನೋ ಆ್ಯಕ್ಟಿಂಗಲ್ಲಿ ನನಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಪ್ರೈಸ್ ಬಂದಿತ್ತು.
ಹ್ಞೂ
ಸ್ವತಃ ಅಶ್ವತ್ಥರವರೇ, ಕೆ ಎಸ್ ಅಶ್ವತ್ಥರವರೇ ನನಗೆ ಅವತ್ತಿನ ದಿವಸವೇ ಹತ್ತು ವರ್ಷದ ಹುಡುಗಿಗೆ ಮೆಡಲ್ ಹಾಕಿ ಕಲಾಮಂದಿರದಲ್ಲಿ ಮೈಸೂರಿನಲ್ಲಿ ಆ ಒಂದು ಇದನ್ನು ಕೊಡ್ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗನ ಮುಂದೆ ಕೆ ಎಸ್ ಅಶ್ವಥ್ ಅವ್ರ ಮಗ ಶಂಕರ್ ಅಶ್ವಥ್ ಅವರು ಕಾರ್ಯಕ್ರಮಗಳಿಗೆಲ್ಲ ಜಡ್ಜಾಗಿ ಬರೋರು ಅವಾಗೆಲ್ಲ ನಮ್ಮ ಇದಕ್ಕೆ ಪ್ರೋಗ್ರಾಮ್ಸ್ಗಳಿಗೆಲ್ಲ.
ಶಂಕರ್ ಅಶ್ವಥ್. ಹ್ಞೂ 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 ಹ್ಞೂ
ಅವ್ರನ್ನೂ ಕೂಡ ಭಾಳ ಹತ್ತಿರದಿಂದ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ ಕೂಡ.
ಮಧುಶ್ರೀ ಅವರೇ, ಕಳೆದ ಮೂರು ಸಂಚಿಕೆಗಳಿಂದ ನಿಮ್ಮ Rajkumar ಅವರ ಮೇಲಿನ ಅಭಿಮಾನ, ನೀವು ಯಾವ ರೀತಿ ಕನ್ನಡ ಚಿತ್ರಗಳ ಕಡೆಗೆ ಆಕರ್ಷಿತರಾದ್ರಿ, ಕೇವಲ ಚಿತ್ರಗಳನ್ನು ಮನರಂಜನಾ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ಮನೋವಿಕಾಸದ ದೃಷ್ಟಿಯಿಂದ ಹೇಗೆ ತಗೊಂಡ್ರಿ, ಅದು ನಿಮ್ಮ ಇದುವರೆಗಿನ ಬದುಕಿನಲ್ಲಿ ಯಾವ್ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲೇ ಅದನ್ನೆಲ್ಲ ನೀವು ಅಳವಡಿಸ್ಕೊಂಡು ಹಂಸಕ್ಷೀರ ನ್ಯಾಯದ ಹಾಗೆ ಅಲ್ಲಿರುವಂಥ ಒಳ್ಳೆಯ ವಿಚಾರಗಳನ್ನೆಲ್ಲ ತಗೊಂಡು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಕಟ್ಕೊಂಡಿದ್ದೀರಿ. ಜೊತೆಗೆ ನೀವು ಕಲಿತಿರುವಂಥ ಒಳ್ಳೆಯ ವಿಚಾರಗಳನ್ನು ಬೇರೆಯವರಿಗೂ ಕೂಡ ಕಲಿಸ್ಕೊಡ್ತಾ ಇದ್ದೀರಿ. ಈ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಬಹಳ ಕೃತಜ್ಞತೆಗಳು. ಈಗ ನೀವು ಈ ಮೋನೋ ಆ್ಯಕ್ಟಿಂಗು ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಒಂದೆರಡು ಸ್ಯಾಂಪಲ್ಲು ತೋರಿಸ್ಬಿಡಿ, ಅದಾದ ಮೇಲೆ ನಾವು ನಿಮ್ಮನ್ನು ಬೀಳ್ಕೊಡ್ತೀವಿ.
ಮೊದಲನೇದಾಗಿ ಶರಪಂಜರದ್ದು ಕಲ್ಪನಾ ಅವರದ್ದು ಒಂದು ಕ್ಲಿಪ್ಪಿಂಗ್ ಮಾಡ್ತೀನಿ. ಏನು ಅಂದರೆ ಏನು ಅಂದರೆ ಏನು ಅಂದರೆ ನಾನೇನಾದರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸಿ, ನಿಮ್ಮ ಜೊತೆ ನನಗೆ ಬಾಳೋದಕ್ಕೆ ಒಂದೇ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕಿತ್ತು, ಒಂದೇ ಒಂದು ಅವಕಾಶ. ನಾ ಬಂದೆ, ನಾ ನೋಡ್ದೆ, ನಾ ಗೆದ್ದೆ, ನಾ ಕಳ್ಕೊಂಡೆ. ಕನ್ನಡಿಗರು ದಯವಿಟ್ಟು ಕ್ಷಮಿಸ್ಬೇಕು, ನಿಮ್ಮ ಹೊಟ್ಟೆಗೆ ಹಾಕೋಬೇಕು, ತಪ್ಪನ್ನ ದಯವಿಟ್ಟು ಕ್ಷಮಿಸ್ಬೇಕು ತಪ್ಪಾಗಿದ್ರೆ.
ಕಲ್ಪನಾ ಒಬ್ಬ ಅದ್ಭುತ ಕಲಾವಿದೆ. ಅವರನ್ನು ಸರಿಗಟ್ಟುವ ರೀತಿಯಲ್ಲಿ ಯಾರೂ ಮಿಮಿಕ್ರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದೇ ಅವರ ವೈಶಿಷ್ಟ್ಯತೆ. ಅದರ ಹತ್ತಿರಕ್ಕೆ ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಲ್ಲ, ಆ ಪ್ರಯತ್ನಕ್ಕೆ ನಾವು ಬೆನ್ನು ತಟ್ಟಬೇಕೇ ಹೊರತು ಅಲ್ಲಿರುವ ದೋಷಗಳನ್ನು ಎತ್ತಿ ತೋರಿಸೋದಲ್ಲ. ಆದ್ದರಿಂದ ನಿಮ್ಮ ಯಾವುದೇ ಒಂದು ಪ್ರಯತ್ನಕ್ಕೆ ಕ್ಷಮೆ ಕೇಳುವಂಥ ಅಗತ್ಯ ಇಲ್ಲ. ಇನ್ನೊಂದು ಸಾಹುಕಾರ ಸಿದ್ದಪ್ಪನ ಒಂದು ಪ್ರಕರಣ ಹೇಳ್ತೀನಿ ಅಂತಂದರೆ,
ಸಾಹುಕಾರ ಸಿದ್ದಪ್ಪನ ಮಗಳು ದುರ್ಗಿ ಸಂಪತ್ತಿಗೆ ಸವಾಲಿನಲ್ಲಿ ಮಂಜುಳಾ ಅವರು ಅಸಾಧ್ಯ, ಅವರೆಲ್ಲ ಮಾಡ್ತಕ್ಕಂಥದ್ದನ್ನು ನಾವು ಹತ್ರಕ್ಕೂ ಹೋಗೋಕ್ಕಾಗೋದಿಲ್ಲ.
ದುರ್ಗಿ
ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರೆ ನಮ್ದು ಎಂಟೋ ಒಂಬತ್ತು ಪರ್ಸೆಂಟ್ ಕೂಡ ಟಚ್ ಆಗಲಿಕ್ಕಿಲ್ಲ. ಒಂದು ಪ್ರಯತ್ನ ಅಷ್ಟೇ, ದೊಡ್ಡ ಮನ್ಸು ಮಾಡಿ, ಅದಕ್ಕೆ ಮೊದಲೇ ನಾನು ಕೇಳ್ಕೊತಾ ಇದ್ದೀನಿ, ದೊಡ್ಡ ಮನ್ಸು ಮಾಡಿ ಸ್ವಲ್ಪ ಕ್ಷಮಿಸಿ ಅಂತಂದ್ಬಿಟ್ಟು. ಓಹೋ ಹೋ ಹೋ ಹೋ, ಇವಳು ದೊರೆ ಮಗಳು ಬರ್ತಾಳೆ ಕೊಡಪಾನ ಇಟ್ಕೊಂಡು ನೀರಿಗೆ ಅಂತಂದ್ಬಿಟ್ಟು ನನಗೇನು ಮೊದಲೇ ಕನಸು ಬಿದ್ದಿತ್ತ. ಇದು ಅಣ್ಣವ್ರದ್ದು. ಅದಕ್ಕೆ ಪ್ರತ್ಯುತ್ತರವಾಗಿ ದುರ್ಗಿ ಕೊಡ್ತಕ್ಕಂತಹ ಒಂದು ಉತ್ತರ.
ಹೌದು ಕಣೋ, ನಾನ್ ದೊರೆನೆ, ದೊರೆ ಮಗಳೇ ಕಣೋ, ನಮ್ಮಪ್ಪ ದೊರೆನೆ ಕಣೋ, ನಮ್ಮಪ್ಪ ಇವ್ರಿಗೆ ದೊಡ್ಡ ಸೌಕರ್ಯನೇ ಕಣೋ. ಲೇ ದರ್ಬೇಸಿ, ಹಳೆ ದರ್ಬೇಸಿ, ಬಿಕ್ನಾಸಿ, ಹಳೆ ಬಿಕ್ನಾಸಿ, ನಮ್ಮಪ್ಪನ್ಗೆ ಹೇಳಿ ನಿಂಗೆ ಮಾಡಿಸ್ತೀನಿ ಇರು, ಮಾಡ್ತೀನಿ ಮಾಡಿಸ್ತೀನಿ ಇರು, ಚರ್ಮವ ಸುರಿಸ್ತೀನಿ, ಲೇ ಬದ್ರಿ, ಲೇ ಬಿಕ್ನಾಸಿ.
ಮಧುಶ್ರೀ ಅವರೇ, ನೀವು ಇದುವರೆಗೂ ಇಲ್ಲಿ ಬಂದು ನಿಮ್ಮ Rajkumar ಅವರ ಮೇಲಿನ ಅಭಿಮಾನ, ಚಲನಚಿತ್ರಗಳ ಬಗ್ಗೆ ನಿಮಗಿರುವಂಥ ಆಸಕ್ತಿ, ಅದರಿಂದ ನೀವು ಕಲ್ತಿರುವಂಥ ಅಭಿನಯ ಇರ್ಬೋದು, ಸಂಗೀತ ಇರ್ಬೋದು, ಇದರ ಬಗ್ಗೆ ಎಲ್ಲ ಸೂಕ್ಷ್ಮವಾಗಿ ಒಂದಿಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Rajkumar ಅವರ ಚಲನಚಿತ್ರ ಗೀತೆಗಳ ಬಗ್ಗೆ, ಸಂಗೀತದ ಬಗ್ಗೆ ಮುಂದೊಮ್ಮೆ ಅವಕಾಶ ಆದಾಗ ನಿಮ್ಮ ಜೊತೆ ವಿದ್ವತ್ಪೂರ್ಣವಾದಂಥ ಒಂದು ಮಾತುಕತೆಯನ್ನು ನಡೆಸುವಂಥ ಆಸೆ ಇದೆ. ಅದೊಂದು ಓಪನ್ ಆಗಿ ಆ ಒಂದು ಅವಕಾಶವನ್ನು ಇಟ್ಕೊಂಡು ಇವತ್ತು ನಿಮಗೆ ವಿದಾಯವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.